ಎರಡನೇದು ಹಪ್ಪಳ. ನಾನು ಕಳೆದ ವರ್ಷ ಕೂಡ ಇದೇ ವೇದಿಕೆಯಲ್ಲಿ ಹಪ್ಪಳದ ಬಗ್ಗೆ ಮಾತಾಡಿದ್ದೇನೆ. ಅದು ಹೀಗೆ ಯೋಚನೆ ಮಾಡ್ತಾ ಹೋದಾಗ ನನಗೆ ಕಂಡಿತು, ಈ ಹಪ್ಪಳ ಅಂತ ಹೇಳುವಂಥ ಉದ್ದಿಮೆ ಬಗ್ಗೆ ಹಪ್ಪಳದ ನಮ್ಮ ಹಲಸಿನ ಪ್ರೀತಿ ಇರುವವರು ಮಾಡಿರುವ ಕೆಲಸ, ಅದರ ಅಭಿವೃದ್ಧಿಗಾಗಿ ಮಾಡಿರುವ ಕೆಲಸ is next to nothing. ಈ ದೇಶದಲ್ಲಿ 1200 ಕೋಟಿಯ ಹಪ್ಪಳ ಖರ್ಚಾಗ್ತದೆ. ಅದು ಆರ್ಗನೈಸ್ಡ್ ಸೆಕ್ಟರಿಂದು. ಅದರಲ್ಲಿ ಹಲಸಿನ ಹಣ್ಣಿನ ಹಪ್ಪಳ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ನಮ್ಮ ಹತ್ರ ಹಲಸಿನ ಹಣ್ಣಿನಲ್ಲಿ ಆರ್ಗನೈಸ್ಡ್ ಸೆಕ್ಟರ್ನ ಬ್ರ್ಯಾಂಡೆಡ್ ಹಪ್ಪಳ ಇಲ್ಲ, ತಯಾರಿ ಇಲ್ಲ ಇವರಿಗೆ. ಎಷ್ಟಾಗತ್ತೆ? ಹಪ್ಪಳದ ಒಂದು ದೊಡ್ಡ ಕೇಂದ್ರ ಅಂತ ಹೇಳೋದು ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಜಿಲ್ಲೆಗಳು. ಆದರೆ ಮಾರಾಟ ಸಾಧ್ಯತೆ ಅನಂತ. ಎಷ್ಟು ತಯಾರಾಗ್ತದೆ ಇಲ್ಲಿ? 30 ಲಕ್ಷ ಹೆಚ್ಚು ಕಡಿಮೆ. ಒಂದು 15 ಲಕ್ಷ ದಕ್ಷಿಣ ಕನ್ನಡ, ಒಂದು 15 ಲಕ್ಷ ಉತ್ತರ ಕನ್ನಡ. ಇದೆರಡರಲ್ಲೂ ಸ್ವಲ್ಪ ವ್ಯತ್ಯಾಸ ಇದೆ. ಏನಂತ ಹೇಳಿದರೆ, ನಮ್ಮದು ಒತ್ತು ಹಪ್ಪಳ, ಬಾಲ್ ರೂಟ್, ಹಲಸಿನ ಹಣ್ಣಿನ ಉಂಡೆಯ ದಾರಿಯಲ್ಲಿ ಮಾಡುವಂಥದ್ದು. ವೆರಸ್ ಉತ್ತರ ಕನ್ನಡದಕ್ಕೆ ಉಂಡೆ ಮಾಡಲಿಕ್ಕೆ ಆಗೋದಿಲ್ಲ, ಅದು ಅದಕ್ಕಿಂತಲೂ ಸ್ವಲ್ಪ ತೆಳ್ಳಗಿನ ಹಿಟ್ಟು, ಅದು ಹಚ್ಚು ಹಪ್ಪಳ, ಸ್ಮಿಯರಿಂಗ್, ನಮ್ಮ ಕಾರಿನ ವೈಪರ್ ಓಡಿದ ಹಾಗೆ ಅದನ್ನು ಸ್ಟೆನ್ಸಿಲ್ನಲ್ಲಿ ಮಾಡ್ತಾರೆ. ಮೂರು ಮುಖ್ಯ ಆದ್ಯತೆಗಳು ಇವತ್ತು ಹಪ್ಪಳದ ಇಂಡಸ್ಟ್ರಿಯಲ್ಲಿ. ಯಾಕೆ ಅಂತ ಹೇಳಿದರೆ, ಹಪ್ಪಳಕ್ಕೆ ಎಷ್ಟು ಬೇಡಿಕೆ ಇದೆ ಅಂತ ಯಾರಾದರೂ ಅದನ್ನು ಗಮನಿಸಿದರೆ, ಆ ಬೇಡಿಕೆಯ ಎಷ್ಟರಲ್ಲಿ ಒಂದು ಪಾಲು ನಾವು ಪೂರೈಸ್ತೇವೆ ಅಂತ ಯಾರಿಗೂ ಗೊತ್ತಿಲ್ಲ. ನಾನು ಇಲ್ಲಿ ಮಾತಾಡೋದಕ್ಕಾಗಿ ಒಂದಿಷ್ಟು ಹಪ್ಪಳದ ಉದ್ದಿಮೆದಾರರ ಹತ್ರ ಮಾತಾಡಿದೆ. 30 ಲಕ್ಷ ಬಿಟ್ಟು 3 ಕೋಟಿ ಹಪ್ಪಳ ಆದರೂ ಕೂಡ ಸ್ಯಾಚುರೇಟ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಬಹಳ ಸರಳವಾಗಿ ಹೇಳೋದಾದರೆ, ಇಲ್ಲಿ ಪಿಂಗಾರದವರು ಒಂದು ಮೆಷಿನ್ ಹಾಕಿದ್ದಾರೆ. ಆ ಮೆಷಿನ್ನಲ್ಲಿ ಅದು ಫುಲ್ಲಿ ಆಟೋಮೆಟಿಕ್ ಏನಲ್ಲ, ಬಟ್ ಈಗಿರೋದ್ರಲ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಟರಿ ಮೆಷಿನು. ಅದು ಹಲಸಿನ ಹಪ್ಪಳಕ್ಕೆ ಮಾಡಿದ್ದೂ ಅಲ್ಲ, ನಡೀತದೆ. ಅದರಲ್ಲಿ ಬರೋದು ನಿಮ್ಮ ವಿಜಯ ಕರ್ನಾಟಕ ಪೇಪರ್ನಾಗೆ ಶೀಟಾಗಿ ಬರುತ್ತೆ, ಅದನ್ನು ಕತ್ತರಿಸಿ ಚೌಕವಾಗಿ ಮಾಡಿ ಮಾರ್ತಾರೆ. ಯಾರೋ ಇವತ್ತೊಬ್ಬರು ರಿಸ್ಕ್ ಬೇಡದ ಉದ್ದಿಮೆ, ಹಲಸಿನ ಹಣ್ಣನ್ನು, ಹಲಸಿನ ಕಾಯಿಯನ್ನು ಆದಷ್ಟು ಬಳಸ್ಕೊಳ್ಬೇಕು, ಸೊಸೈಟಿಗೂ ಪ್ರಯೋಜನ ಆಗಬೇಕು ಅಂತ ಹೇಳುವವರು ರಿಸ್ಕ್ ಇಲ್ಲದೆ ಮಾಡಬೇಕು ಅಂದರೆ ಒಂದು ಈ ಥರ ಶೆಡ್ ಮಾಡ್ಕೊಂಡು ಒಂದು 10 ಆ ಥರ ಮೆಷಿನ್ ಹಾಕ್ಕೊಂಡು ಸಾಧ್ಯ ಆದರೆ ಡಬಲ್ ಶಿಫ್ಟ್ನಲ್ಲಿ ಕೆಲಸ ಮಾಡಿ. It is possible. ಏನು ಮಾಡ್ಬೋದು ಉಳಿಕೆ ಕಾಲಕ್ಕೆ? ಉಳಿಕೆ ಕಾಲಕ್ಕೆ ಬಾಳೆಕಾಯಿ ಹಪ್ಪಳ ಮಾಡ್ಬೋದು. ಅಷ್ಟು ಮಾತ್ರ ಅಲ್ಲ, ಹಪ್ಪಳದ ಒಂದು ಉದ್ದಿಮೆ, ನಾವು ಹಪ್ಪಳದ ದಾರಿಯಲ್ಲಿ ಹಲಸನ್ನ ಅಭ್ಯುದಯ ಆಗಬೇಕು ಅಂತ ಆದರೆ ಮೂರು ವಿಷಯಗಳಾಗಬೇಕಾಗಿದೆ. ಒಂದು, ಹಪ್ಪಳ ತಯಾರಿಯ ಮೆಕನೈಸೇಷನ್ ಆಗಬೇಕು, ಯಾಂತ್ರೀಕರಣ, ಹಿಟ್ಟಿನಿಂದ ಹಪ್ಪಳ ಮಾಡೋದು. ಎರಡನೇದು, ಆ ಹಿಟ್ಟಿನಿಂದ ಹಪ್ಪಳ ಮಾಡುವ ಕ್ರಿಯೆ ಯಂತ್ರದ ಮುಖಾಂತರ ಆಗುವಾಗ ಸ್ಕೇಲಪ್ ಆಗಬೇಕು, ಉತ್ಪಾದನೆ ತುಂಬ ಜಾಸ್ತಿ ಆಗಬೇಕು. ನಂಬರ್ 3, 3 ತಿಂಗಳು ಮಾತ್ರ ಮಾಡಲಿಕ್ಕಾಗುವ ಹಪ್ಪಳವನ್ನು ಒಂದು 10 ತಿಂಗಳು ಮಾಡಲಿಕ್ಕೆ ಒಂದು ದಾರಿ ನಮಗೆ ಮಾಡ್ಕೋಬೇಕು ನಾವು. ಇಷ್ಟು ಮಾಡಿದರೆ that will be a biggest milestone in jackfruit industry. ಯಾಕೆ ಅಂತ ಹೇಳಿದರೆ, ಹಪ್ಪಳಕ್ಕೆ ಸಾಮಾನ್ಯವಾಗಿ ಆಗದೇ ಹೋದಂಥ ಹಲಸಿನಕಾಯಿ ಬಹುತೇಕ ಕಡಿಮೆ. ಒಂದು ಹಪ್ಪಳದ ಉದ್ದಿಮೆ ಇಲ್ಲಿ ಇದೆ, ನೀವು ಅದನ್ನು ಡಬಲ್ ಶಿಫ್ಟ್ನಲ್ಲಿ ಒಂದು 7-8 ತಿಂಗಳು ನಡೆಸ್ತೀರಿ ಅಂತ ಆದರೆ ಒಂದು ಸುತ್ತಮುತ್ತದ ಒಂದು 50 ಕಿಲೋಮೀಟ್ರು ಜಾಗದಲ್ಲಿ ಹಲಸು ಹಾಳಾಗದ ಹಾಗೆ ಮಾಡ್ಬೋದು. ಮಾತ್ರ ಅಲ್ಲ, ಹಲಸು ಹಾಳಾಗದೆ ಆಗಿದೆ ಅಂತಂದರೆ ಅಷ್ಟೂ ಅದರಲ್ಲಿ ಸೇರಿದ ಜನರಿಗೆಲ್ಲ ಜೋಬು ತುಂಬ್ತದೆ. ಯಾಕೆ ಸಾಧ್ಯ ಇಲ್ಲ? ಮೆಷೀನು ಏನು ಸಮಸ್ಯೆ? ನಾವು ಮೆಷಿನ್ನ ಹಿಂದೆ ಹೋದೆವು. Central Institute for Agriculture Engineering ಕೊಯಂಬತ್ತೂರಿನಲ್ಲಿ, ಅಲ್ಲಿಂದ 2-3 ಜನ ವಿಜ್ಞಾನಿಗಳನ್ನು ಕರ್ಕೊಂಡು ಬಂದೆವು. ಅವರು ಪ್ರಯತ್ನ ಮಾಡ್ತಾಯಿದ್ರು. ಬಟ್ ನಮ್ಮ ಹತ್ರ ಹಪ್ಪಳದ ಉದ್ದಿಮೆದಾರರು ಸ್ವಲ್ಪ ಆಸಕ್ತಿ ವಹಿಸಿ ನಾವು ಅದನ್ನು ಮುಂದೆ ಕೊಂಡೋಗ್ತೇವೆ, ನೀವು ಪರಿಚಯ ಮಾಡಿಕೊಡಿ ಅಂತ ಹೇಳುವವರು ಅವರೇ ಮುಂದೆ ಹೋಗದ ಕಾರಣ ಅದಲ್ಲಿ ಉಳ್ಕೊಂಡಿತ್ತು. ಈಗ ಏನಾಗಿದೆ ಅಂದರೆ, ಹಚ್ಚು ಹಪ್ಪಳದ ವಿಭಾಗದಲ್ಲಿ ಸ್ವಲ್ಪ ಯಾಂತ್ರೀಕರಣದ ಪ್ರಯತ್ನ ಶುರುವಾಗಿದೆ. ಉತ್ತರ ಕನ್ನಡದ MP Vishweshwar ಹೆಗ್ಡೆಯವರು ತಂಜಾವೂರಿನಲ್ಲಿ ಒಂದು ಸಂಸ್ಥೆ ಇದೆ, IAFPT ಅಂತ, ಅವರ ಮೇಲೆ ಒತ್ತಡ ಹಾಕಿದ್ದಾರೆ, ನೀವು ಒಂದು ಹಪ್ಪಳ ಮಾಡಲಿಕ್ಕೆ ಒಂದು ಮೆಷಿನ್ ಮಾಡಲೇಬೇಕು ಅಂತ. ಅವರದರ ಅಡ್ವೈಸರಿ ಬಾಡಿಯಲ್ಲಿ ಇರುವ ಕಾರಣ ವಿಷಯಗಳು ಚಲಾವಣೆ ಆಗ್ತಾ ಇದೆ. ಅಲ್ಲಿ ಒಬ್ಬರು ಪಳನಿಮುತ್ತು ಅಂತ ನಿರ್ದೇಶಕರಿದ್ದಾರೆ. ಅವರಿಗೆ ನಮ್ಮ ನೆನಪಾಗಲಿಕ್ಕೆ ಶುರುವಾಯಿತು, ಹಳೆ ಸ್ನೇಹಿತರು. ಹಪ್ಪಳದ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ, ಎಲ್ಲಿಗೆ ಹೋಗಬೇಕು, ನಮ್ಮ ಹುಡುಗರನ್ನ ಎಲ್ಲಿ ಕಳಿಸಬೇಕು, ಪಡ್ರೆಯವರ ನಂಬರ್ ಕೊಡಿ ಅಂತ ಎಲ್ಲ ಕೊಟ್ಟಾಯಿತು. ಬಂದರು, ನೋಡಿ ಹೋಗಿದ್ದಾರೆ, ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ ಅಂತ ಅವರೊಂದು ಹೊರಟಿದ್ದಾರೆ. ಈ ಸಂದರ್ಭದಲ್ಲಿ ಒಬ್ಬರು ಅಡಿಕೆ ಇದು ಹಲಸಿನ ಚಿಪ್ಸಿನ ಕಟ್ಟಿಂಗ್ ಮೆಷಿನ್ ಮಾಡಿದವರಿದ್ದಾರೆ, ಆರಂಭ ಕಾಲದಿಂದ ಈಗಲೂ ಮಾಡ್ತಾ ಇದ್ದಾರೆ. ಅವರು ಮೆಕ್ಯಾನಿಕಲ್ ಇಂಜಿನಿಯರು, ಸಣ್ಣ ಪ್ರಾಯದವರು, ಈ ಚಲಕರಂಜಿಯವರು, ಮಹಾರಾಷ್ಟ್ರದಲ್ಲಿ ನಮ್ಮ ಸ್ನೇಹಿತರು. ಅವರು ಶಿರಸಿಗೆ ಬಂದಿದ್ದಾರೆ, ಚಿಪ್ಸ್ ಕಟ್ಟಿಂಗ್ ಮೆಷಿನ್ ಹಿಡ್ಕೊಂಡು ಬಂದಿದ್ದಾರೆ. ಮಾತ್ರ ಅಲ್ಲ, ಅವರಿಗೆ ಅವರ ಊರಿನಲ್ಲಿ ಕರ್ನಾಟಕ ಹಲಸಿನ ಅಭಿವೃದ್ಧಿಯಲ್ಲಿ ತುಂಬ ಮುಂದೆ ಹೋಗ್ತಾ ಉಂಟು, ಕೊಂಕಣ ಹಿಂದೆ ಉಳಿದಿದೆ ಅಂತ ಅವರಿಗೆ ನೋವುಂಟು. ಹಾಗೆ ಅವರು ಅಲ್ಲೆಲ್ಲ ಹೋಗಿ ಮೀಟಿಂಗ್ಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಮೀಟಿಂಗ್ ಮಾಡುವಾಗ ನಮ್ಮ 20 ವರ್ಷದ ತಪಸ್ಸಿನ ಫಲ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ಗಳನ್ನು ಅವರಿಗೆ ಧಾರೆಯಾಗಿ ಕೊಟ್ಟಿದ್ದೇವೆ, ಆಗಲಿ ಎಲ್ಲೋ ಪ್ರಯೋಜನ ಆಗಲಿ ಅಂತ. ಅವ್ರು ಹೇಳಿದರು, ಪಡ್ರೆಯವರ ನೀವೆಲ್ಲ ಕೈ ಜೋಡಿಸಿದರೆ ನಾನು ಯಾಕೆ ಕೈ ಹಾಕಬಾರ್ದು ಈ ಮೆಷಿನರಿಗೆ ಅಂತ ಹೇಳಿದರು. ನೀವು ಕೈ ಹಾಕಿದರೆ ಭಾಳ ಒಳ್ಳೆಯದು ಅಂತ ಹೇಳಿದೆ, ಕೈ ಹಾಕ್ತೀನಿ ಅಂತ ಹೇಳಿದ್ದಾರೆ. ಹಾಗೆ 2 ವಾಟ್ಸಪ್ ಗ್ರೂಪ್ಗಳು ತಯಾರಾಗಿದೆ ಒತ್ತಡಕ್ಕೆ ಅವರಿಗೆ. ಈಗ ಹಚ್ಚು ಹಪ್ಪಳಕ್ಕೆ ಒಂದು ಮೆಷಿನ್ ತಯಾರಾಗುವ ವಿಷಯ ಆಲೋಚನೆಯಲ್ಲಿದೆ. ಏನಾಗ್ತದೆ ಒತ್ತು ಹಪ್ಪಳಕ್ಕೆ ಅಂದರೆ, ಮುಖ್ಯ ಒಂದು ಅಂಶ, ಇಲ್ಲಿಯ ನಮ್ಮ ಕೆಲವು ತರುಣರು ಒಂದು 2-3 ಜನ ಸೇರಿಕೊಂಡು ಒಂದು ವರ್ಷ ಊರಿಂದ ಮುಖ ಮರೆಸ್ಕೊಂಡು ಕೊಯಂಬತ್ತೂರಿನವರ ಹಿಂದೆ ಹೋದರೆ ಆ ಮೆಷಿನ್ ಆಗಿಬಿಡ್ತದೆ. ಯಾಕಂತ ಹೇಳಿದರೆ ಏನು ಸಮಸ್ಯೆ ನೋಡಿ, ಚಪಾತಿ ಇಂಡಸ್ಟ್ರಿ ನೋಡಿ, ಚಪಾತಿ ಇಂಡಸ್ಟ್ರಿಯಲ್ಲಿ ಕಳೆದ ಒಂದು 5 ವರ್ಷದಲ್ಲಿ ಚಪಾತಿ ಯಾವ ಥರದ ಮೆಷಿನ್ಗಳು ಬಂದಿವೆ ಅಂದರೆ, ನಿಮಗೆ ಇಲ್ಲಿಗ ನಮಗೆ ರಾತ್ರಿ ಚಪಾತಿ ಊಟ ಮಾಡಬೇಕಿದ್ರೆ ಒಂದು ಚಪಾತಿ ಮೆಷಿನ್ ತಂದು ಇಲ್ಲಿ ಎಲ್ಲಿಯಾದರೂ ಟೇಬಲ್ ಟಾಪ್ ಒಂದು ಗಾಡಿಯಲ್ಲಿ ತಂದು ಇಲ್ಲಿ ಇನ್ಸ್ಟಾಲ್ ಮಾಡ್ಬೋದು. ನಾವೆಲ್ಲ ಕಂಪ್ಯೂಟ್ರ್ ಕಲಿಯೋ ಹೊತ್ತಿಗೆ ಕಂಪ್ಯೂಟ್ರ್ ಹೇಗಿತ್ತು ನೆನಪು ಮಾಡ್ಕೊಳ್ಳಿ. ಅದು 9 ತಿಂಗಳ ಗರ್ಭಿಣಿ ಆಗಿತ್ತು, ಅದರ ಮಾನಿಟ್ರು ಹಿಂಬದಿಯಲ್ಲಿ ಹೊಟ್ಟೆ ದೊಡ್ಡದಾಗಿ ಹೀಗೆ ಇಲ್ಲಿಟ್ರೆ ಬೀಳ್ತದ ಅಲ್ಲಿಟ್ರೆ ಬೀಳ್ತದ ಅಂತಿತ್ತು. ಆ ಥರದ ಮೆಷಿನ್ನಲ್ಲಿ ಇವತ್ತು ಚಪಾತಿ ಮಾಡಲಿಕ್ಕಾಗ್ತದೆ. ಏನು ಹಪ್ಪಳದ ಮೆಷಿನ್ನ ಪ್ರಾಬ್ಲಮ್ ಅಂತ ಹೇಳಿದರೆ, ಹಪ್ಪಳದ ಮೆಷಿನಲ್ಲಿ ಒಂದೇ ಪ್ರಾಬ್ಲಮ್ಮು, ನಿಮ್ಮ ಹಲಸಿನ ಹಿಟ್ಟು ಏನಿದೆ ಅದರ ಅಂಟು ರೋಲರ್ಗಳನ್ನು ಓಡಲಿಕ್ಕೆ ಬಿಡೋದಿಲ್ಲ, ಅಂಟಿಕೊಳ್ತದೆ. This is the problem. ಆ ಪ್ರಾಬ್ಲಮ್ ನಿವಾರಣೆ ಆಯಿತಾ, ಉಳಿದದ್ದೆಲ್ಲ ಗಾಡಿ ಹೋಗ್ತದೆ ಮುಂದೆ. It's not difficult. ಒಬ್ಬರು ಮಾಡಿದ್ದಾರೆ, ಕೊಪ್ಪದಲ್ಲಿ ಒಬ್ಬರು ಮಾಡಿದ್ದಾರೆ. ಅವರು ಮಾಡಿದರೆ ಅವರು ಹೇಗೆ ಅದಕ್ಕೆ ತುಂಬ ಕಷ್ಟಪಟ್ಟಿದ್ದಾರೆ, ಗುಜರಾತಿಗೆ ಓಡಾಡಿದ್ದಾರೆ, ಸಕ್ಸಸ್ಫುಲಿ ಆಟೋಮೆಟಿಕ್ ಮೆಷಿನು ಮಾಡಿದ್ದಾರೆ ಹಲಸಿನ ಹಪ್ಪಳಕ್ಕೆ. ಅದರಲ್ಲೊಂದು ವ್ಯತ್ಯಾಸ ಏನಿದೆ ಅಂತ ಹೇಳಿದರೆ, ಅವರು ಸ್ವಲ್ಪ ಮರಗೆಣಸಿನ ಹುಡಿ ಸೇರಿಸ್ಕೊಳ್ತಾರೆ. ಅಂದರೆ ಅದನ್ನು ಹೇಳಿಯೇ ಕೊಡೋದು, ಗುಟ್ಟು ಮಾಡಿ ಅಲ್ಲ, ಅವರ ಕಸ್ಟಮರ್ಸ್ ಅದನ್ನು ಸ್ವೀಕರಿಸ್ತಾರೆ. ಆ ಅಂಟು ಅದನ್ನು ಕಡಿಮೆ ಮಾಡ್ತದೆ ಮರಗೆಣಸಿನ ಹುಡಿ. ಹಾಗಾಗಿ ಅದು ಈಗ 2018ರವರೆಗೂ ಅವರು ನಡೆಸ್ತಾ ಇದ್ದರು. ನಾವು ಅವರ ಬಗ್ಗೆ ಒಂದು ಕವರ್ ಸ್ಟೋರಿ ಹೊರಗೆ ತಂದಿದ್ದೇವೆ. ನಮಗಾದರೆ ಹಪ್ಪಳ ಹಲಸಿನ ಹಪ್ಪಳ ಹಲಸಿನ ಹಪ್ಪಳ ಆಗಿಯೇ ಬೇಕು. ಈಗ ಪಾಪ ನಿನ್ನೆ ಮಾತಾಡ್ತೀನಿ, ಅವ್ರು ಹೇಳಿದರು, ಪಡ್ರೆಯವರೇ ನಾನು ಬಿಟ್ಟಿದ್ದೇನೆ ಹಲಸಿನ ಹಪ್ಪಳ, ಪೂರ್ತಿ ಕೈ ಬಿಟ್ಟಿದ್ದೇನೆ, ನಾನೀಗ ತರಕಾರಿ ಹಪ್ಪಳ ಮಾಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದರೆ ಆನೆಗಳ ಕಾಟದಿಂದ ನಮ್ಮೂರಿನಲ್ಲಿ ಹಲಸಿನಕಾಯಿ ಸಿಕ್ಕೋದಿಲ್ಲ, ಈ ಥರನೂ ಸಮಸ್ಯೆ ಬರ್ತಾ ಇರ್ತದೆ. ಇರಲಿ, ಈ ಅಂಟು ಗುಣವನ್ನು ನಿವಾರಿಸುವ ಒಂದು ವ್ಯವಸ್ಥೆಯನ್ನು ಮಾಡಿದರೆ ಹಲಸಿನ ಹಪ್ಪಳಕ್ಕೊಂದು ಮೆಷಿನ್ ತಯಾರಾಯಿತು ಅಂತಾದರೆ, ಜೊತೆಗೆ ಇನ್ನಷ್ಟು ಕಾಲ ನಮ್ಮ ಹಲಸಿನ ಕಚ್ಚಾ ವಸ್ತುವನ್ನು ಬಳಸ್ಕೊಂಡು ಹಪ್ಪಳ ಮಾಡುವ ಒಂದು ವ್ಯವಸ್ಥೆ ಆಯಿತು ಅಂತಾದರೆ, that will be a great contribution. ಮಾತ್ರ ಅಲ್ಲ, ನಾವು ಇವತ್ತು ಕಾಣುವ ದಕ್ಷಿಣ ಕನ್ನಡ ಉತ್ತರ ಕನ್ನಡದವ್ರು ಮಾತ್ರ ಅಲ್ಲ, ಎಷ್ಟೋ ಜನ ಹೊರಕ್ಕೆ ಮಾರಲಿಕ್ಕೆ ಸಾಧ್ಯ ಇದೆ. ಒಂದು ವಿಷಯ ನಾನು ಕೊನೆ ಮಾಗಿ ಹೇಳಲಿಕ್ಕೆ ಬಯಸ್ತೇನೆ ಅಂತ ಹೇಳಿದರೆ, ಹಲಸಿನ ಉತ್ಪನ್ನ ಜಾಸ್ತಿ ಆದ ಹಾಗೆ, ಅವಕಾಶಗಳು ಜಾಸ್ತಿ ಆದ ಹಾಗೆ ಗುಣಮಟ್ಟ ಅದೇ ಪ್ರಮಾಣದಲ್ಲಿ ಉಳಿದಿದೆಯಾ ಅಂತ ಒಂದು ಪ್ರಶ್ನೆ ನಾವು ಹಾಕ್ಕೊಳ್ಬೇಕಾಗ್ತದೆ. ಅದನ್ನು ತಯಾರು ಮಾಡೋರು ಕೂಡ ಆಲೋಚನೆ ಮಾಡದೇ ಹೋದರೆ ಇದು ಹಿಂದಕ್ಕೆ ಹೊಡಿಬಹುದು. ಇವತ್ತು ಬಹುತೇಕ ಹಲಸಿನ ಹಪ್ಪಳಗಳಲ್ಲಿ ಹಲಸಿನ ರುಚಿ ಅದು ಸಿಗುತ್ತಾ ಇಲ್ವಾ ಅಂತ ಹೇಳೋದು ಒಂದು ಪ್ರಶ್ನಾರ್ಹ ಇದೆ. ಇರಲಿ. ಮೂರನೆಯದ್ದೇನಂತ ಹೇಳಿದರೆ, ಇಲ್ಲೊಬ್ಬರು ಹಪ್ಪಳ ಮಾಡೋರಿದ್ದಾರೆ, ಜಾಕ್ ಟೇಲ್ಸ್ ಅಂತ, ಕಾಸರಗೋಡಿನಲ್ಲಿ, ಅಜಯ್ ಖಂಡಿಗೆ ಅಂತ ಅವರ ಹೆಸರು. ಅವ್ರು ಏನು ಮಾಡಿದ್ದಾರೆ ಅಂದರೆ, ಅವರ ಸೆಂಟ್ರಲ್ ಯೂನಿಟ್ನಲ್ಲಿ ಒಂದಿಷ್ಟು ಹಪ್ಪಳ ಮಾಡ್ತಾರೆ. ಅವರು KVK ಅವರ ಜೊತೆ ಒಂದು ಎಕ್ಸ್ಪೋಜರ್ ವಿಸಿಟ್ ಒಂದಷ್ಟು ಓಡಿದಾಗ ಒಂದಿಷ್ಟು ಜನರ ಪರಿಚಯ ಆಯಿತು. ಅವರನ್ನೆಲ್ಲ ಮಾತಾಡಿಸಿ ತನ್ನ ಯೂನಿಟ್ನಲ್ಲಿ ಆಗೋದರ ಜೊತೆಗೆ ಇವತ್ತು ಬೇರೆ ಎರಡು ಕಡೆಯಲ್ಲಿ ಔಟ್ಸೋರ್ಸ್ ಮಾಡಿ ಹಪ್ಪಳ ಮಾಡಿಸಿ ತಗೊಳ್ತಾರೆ. This is also a beautiful idea. Lijjat ಹಪ್ಪಳ ಹೇಗಾಗತ್ತೆ? ಒಂದಿಷ್ಟು ಹೆಣ್ಮಕ್ಳು ಅವರ ಲೀಸ್ಟ್ನಲ್ಲಿದ್ದಾರೆ, ಅವರಿಗೆ ಇವರು ಬೆಳಿಗ್ಗೆ ಹಿಟ್ಟು ಕೊಡ್ತಾರೆ, ಅವರು ಹಪ್ಪಳ ಮಾಡಿ ಹಿಂದೆ ಕೊಡ್ತಾರೆ. ಬೀಡಿ ಇಂಡಸ್ಟ್ರಿ ಹೇಗೆ ನಡೀತಾ ಇತ್ತು, ಇದು ಕೂಡ ಒಳ್ಳೆಯ ಸಾಧ್ಯತೆ. ಪುತ್ತೂರಿನಲ್ಲಿ ಒಂದು ಸೆಂಟ್ರಲ್ ಯೂನಿಟ್ನಲ್ಲಿ ನೀವು ಹಿಟ್ಟನ್ನು ತಯಾರಿಸಿಬಿಟ್ಟು ಕಾಣಿಯೂರಿನವರು ಅವರು ಇವರು ಎಲ್ಲ ಅವರು ಬಂದು ತಗೊಂಡು ಹೋಗೋದು ಕೊಡೋದು ಡೆಲಿವರಿ ಮಾಡಿ 3 ದಿವಸ ಕಳೆದು ಅವರು ಹಪ್ಪಳ ತಂದುಬಿಟ್ಟು ಅವರಿಗೆ ಒಂದು ಸ್ವಲ್ಪ ಟ್ರೈನಿಂಗ್ ಕೊಟ್ಟು ಸ್ಟ್ಯಾಂಡರ್ಡೈಸ್ ಮಾಡಲಿಕ್ಕೆ ಸಾಧ್ಯ ಇದ್ದರೆ, under a cluster program by sharing the labour. ಇವತ್ತು ಶೃಂಗೇರಿಯಲ್ಲಿ ಚಿಪ್ಸ್ ಆಗೋದು, ಚಿಪ್ಸ್ನ ಕಟ್ಟಿಂಗ್ ಎಲ್ಲ ಮನೆ ಮನೆಗಳಲ್ಲಿ ಆಗ್ತದೆ. ಇದು ಕೂಡ ಯೋಚನೆ ಮಾಡಬೇಕಾದ ವಿಷಯ.